BJPಯಲ್ಲಿ ಮುಂದಿನ ಸಿಎಂ ಅಭ್ಯರ್ಥಿ yatnal. BJP ಭವಿಷ್ಯದ ಪ್ರಾಮಾಣಿಕ ಸಿಎಂ ಆಗ್ತಾರಾ? yatnal ಸ್ಫೋಟಕ ಹೇಳಿಕೆ, BY vijayendra ಗೆ ಬಿಗ್ ಶಾಕ್. yatnal ರಾಜ್ಯ BJPಯ ಸಿಎಂ ರೇಸ್ಗೆ ಎಂಟ್ರಿ ಕೊಟ್ಟೇ ಬಿಟ್ರ. ಅಪ್ಪ ಮಕ್ಕಳಿಗೆ ಪಾಠ ಕಲಿಸೋದಕ್ಕೆ yatnal ಇದೆಂತ ಹೆಜ್ಜೆ ಇಟ್ರು? yatnal ಸಿಎಂ ರೇಸ್ಗೆ ಎಂಟ್ರಿ ಕೊಟ್ರೆ vijayendra ದಾರಿ ಬಿಡ್ಲೇಬೇಕಾ? yatnal ಸ್ಫೋಟಕ ಹೇಳಿಕೆಯಿಂದ ರಾಜ್ಯ BJPಯಲ್ಲಾದ ಭೂಕಂಪ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಪ್ಪನ ಹೆಸರು ಹೇಳ್ಕೊಂಡೆ ಎಂಎಲ್ಎ ಆದ ಕೆಲವೇ ತಿಂಗಳಲ್ಲಿ ರಾಜ್ಯಾಧ್ಯಕ್ಷರಾಗಿರೋ BY vijayendra ಇದೇ ಶಾರ್ಟ್ ಕಟ್ ಅಲ್ಲಿ BJPಯ ಮುಂದಿನ ಸಿಎಂ ಅಭ್ಯರ್ಥಿಯಾಗೋ ಕನಸು ಕಾಣ್ತಿದ್ದಾರೆ. ಆದ್ರೆ BY vijayendra ಅವರ ಈ ಕನಸಿಗೆ yatnal ಕೊಳ್ಳಿ ಇಟ್ಟಿದ್ದಾರೆ. ನಾನ್ಯಾಕೆ BJPಯ ಸಿಎಂ ಅಭ್ಯರ್ಥಿ ಆಗ್ಬಾರ್ದು ಅಂತೇಳಿ ಸೆಟೆದು ನಿಂತಿದ್ದಾರೆ. ಇದು BJP ಬಣಜಗಳದ ಅಪ್ಡೇಟೆಡ್ ವರ್ಷನ್ ಅಂದ್ರೆ ತಪ್ಪಾಗಲಾರ್ದು. ಅಂದ್ರೆ ಕೂಸು ಹುಟ್ಟೋದಕ್ಕೂ ಮೊದಲೇ ಕುಲಾವಿ ಹೊಲಿಸಿದ್ರು ಅನ್ನೋದು ಗಾದೆ ಮಾತು. ಆದ್ರೀಗ ರಾಜ್ಯ BJPಗರ ನಡೆಯನ್ನ ನೋಡಿದ್ರೆ ಮದುವೆ ಆಗೋದಕ್ಕೂ ಮೊದಲೇ ಕೂಸಿಗೆ ಕುಲಾವಿ ಹೊಲಿಸಿದಂತಿದೆ. ವಿಪಕ್ಷದಲ್ಲಿ ಕೂತಿರೋ BJP ನಾಯಕರು 2028ರಲ್ಲಿ ನಮ್ಮದೇ ಸರ್ಕಾರ ಬರುತ್ತೆ, ನಾನೇ ಸಿಎಂ ಆಗ್ಬೇಕು ಅನ್ನೋ ಅಗಲುಗನ್ಸ್ ಕಾಣ್ತಾ ಕೂತಿದ್ದಾರೆ. ನಾನ್ಯಾಕೆ ಮುಖ್ಯಮಂತ್ರಿ ಆಗ್ಬಾರ್ದು ಎಂದ yatnal. ತಮಗೆ ತಾವೇ ಪ್ರಾಮಾಣಿಕ ಅನ್ನೋ ಸರ್ಟಿಫಿಕೇಟ್. ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರೋ basangouda patil yatnal, BJPಯಲ್ಲಿ ನಾನ್ಯಾಕೆ ಮುಖ್ಯಮಂತ್ರಿ ಆಗ್ಬಾರ್ದು, ನನ್ನಲ್ಲಿ ಏನ್ ಕೊರತೆ ಇದೆ, ಪ್ರಾಮಾಣಿಕರನ್ನ ಆಯ್ಕೆ ಮಾಡಲು ಮುಂದಾದ್ರೆ ಅಥವಾ ಒಳ್ಳೆಯ ಮನುಷ್ಯ ಬೇಕೆಂದು ದೇವರು ಆದೇಶಿಸಿದ್ರೆ ನನ್ನ ಹೆಸರು ಮೊದಲು ಬರುತ್ತೆ ಅಂತೇಳಿ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಸವಣ್ಣನ ಬಗ್ಗೆ ಹೇಳಿಕೆ ನೀಡಿರುವುದಕ್ಕೆ ಶಾಸಕ ಶಾಮನೂರು ಶಿವಶಂಕರಪ್ಪ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೂ ರಿಯಾಕ್ಟ್ ಮಾಡಿರೋ yatnal, ಶಾಮನೂರು ಶಿವಶಂಕರಪ್ಪನವರ ಡೇಟ್ ಎಕ್ಸ್ಪೈರಿ ಆಗಿದೆ, ಭ್ರಷ್ಟಾಚಾರ ಅಥವಾ ಏನಾದ್ರೂ ಹಗರಣ ಇದ್ದಿದ್ರೆ ನನ್ನನ್ನ ಬಿಡ್ತೀರಾ? ಈ ಹಿಂದೆ ನನ್ನ ಮೇಲೂ ದಾಳಿ ಮಾಡಿಸಿದ್ದಾರೆ, ಗುಪ್ತಚರ ಇಲಾಖೆಯನ್ನು ಬಿಟ್ಟಿದ್ರು, ಎಲ್ಲವನ್ನು ನೋಡಿದ್ರು ಏನೂ ಆಗ್ಲಿಲ್ಲ, ಅದಕ್ಕೆ ಸುಮ್ನೆ ಕೂತಿದ್ದಾರಷ್ಟೇ. ನನ್ನ ಮೇಲೆ ಆ ಭಗವಂತನ ಕೃಪೆ ಇದೆ, ಜನರ ಶಕ್ತಿ ನನ್ನೊಂದಿಗಿದೆ ಅಂತೇಳಿ yatnal ತಮಗೆ ತಾವೇ ಸರ್ಟಿಫಿಕೇಟ್ ಕೊಟ್ಕೊಂಡಿದ್ದಾರೆ. ಇನ್ನ ವಿಧಾನಸಭಾ ಅಧಿವೇಶನದಲ್ಲಿ ಮೊದಲ ದಿನದಿಂದ ಯುಕೆಪಿ ಹಾಗೂ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೆಸದಿದ್ದರೆ 7 ಜಿಲ್ಲೆಗಳಲ್ಲಿ ಬಂದ್ ಮಾಡಿ ಸುವರ್ಣಸೌಧ ಅಲಿಗಾಡಿಸಲು ಸಿದ್ಧರಾಗಬೇಕು, ಬೆಂಬಲ ನೀಡದ ಶಾಸಕರನ್ನ ಗ್ರಾಮದೊಳಗೆ ಬಿಟ್ಟುಕೊಳ್ಳೋದಿಲ್ಲವೆಂದು ಎಚ್ಚರಿಕೆ ನೀಡಿ ಅಂತ ಹೇಳಿದ್ದಾರೆ. ಯುಕೆಪಿ ಹೆಸರಿನಲ್ಲಿ ನಡೆದಿರೋ ಭ್ರಷ್ಟಾಚಾರ ನೋಡಿದ್ರೆ ಆಲಮಟ್ಟಿಯಂತಹ 10 ಅಣೆಕಟ್ಟು ನಿರ್ಮಿಸಬಹುದಿತ್ತು. ಸಚಿವರು, ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹೇಳದಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಇನ್ನಾದ್ರೂ ಲೂಟಿ ಮಾಡದೆ ರೈತರಿಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಪಕ್ಷಾತೀತವಾಗಿ ಹೋರಾಡೋಣ ಅಂತೇಳಿ yatnal ಗುಡುಗಿದ್ದಾರೆ. ಇನ್ನ ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದ BJP ಕೋರ್ ಕಮಿಟಿ ಸಭೆ ಕುರಿತು ಮಾತನಾಡಿದ್ದ yatnal, ಅವರು ಕೋರ್ ಕಮಿಟಿ ಮಾಡ್ಲಿ, ಅವರು ನನ್ನನ್ನ ಯಾಕೆ ಕೋರ್ ಕಮಿಟಿ ಸಭೆಗೆ ಕರೆಯಬೇಕು? ನಾನು ಕೋರ್ ಕಮಿಟಿಯ ಸದಸ್ಯನಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಶಾಸಕ ಅಂತೇಳಿ yatnal ಟಾಂಗ್ ಕೊಟ್ಟಿದ್ದಾರೆ. ಅದೇನೇ ಇದ್ರೂ ಶಾರ್ಟ್ ಕಟ್ ಅಲ್ಲಿ BJP ರಾಜ್ಯಾಧ್ಯಕ್ಷರಾದಂತೆ ಶಾರ್ಟ್ ಕಟ್ ಅಲ್ಲಿ ಸಿಎಂ ಆಗೋ ಕನ್ಸು ಕಾಣ್ತಿರೋ BY vijayendra ಅವರಿಗೆ yatnal ಕೊಡ್ತಾ ಇರೋ ಶಾಕ್ ಮೇಲೆ ಶಾಕ್ ಅನ್ನು ಅರಗಿಸಿಕೊಳ್ಳೋದಕ್ಕಾಗ್ತಾನೆ ಇಲ್ಲ. ಇಲ್ಲಿ ಒಂದಂತೂ ಸತ್ಯ, ಅಪ್ಪ ಮಕ್ಕಳಿಗೆ yatnal ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗೋದಂತೂ ಖಚಿತ ನಿಶ್ಚಿತ. ಹಾಗಾದ್ರೆ ವಿಪಕ್ಷದಲ್ಲಿ ಕೂತಿರೋ bjp ನಾಯಕರು ಸರ್ಕಾರವನ್ನ ಕಟ್ಟಿ ಹಾಕೋದ್ ಬಿಟ್ಟು ಸಿಎಂ ಹುದ್ದೆ ಕನಸು ಕಾಣ್ತಾ ಕೂತಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.